ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿನಲ್ಲಿ ಬಿ ಎಡ್ ಓದ್ತಾ ಇರುವಂತಹ ಅಲ್ಪಸಂಖ್ಯಾತ ಸಮುದಾಯದ ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಇಪ್ಪತ್ತೈದು ಸಾವಿರ ರೂಪಾಯಿ ಪ್ರೋತ್ಸಾಹಧನವನ್ನು ನೀಡೋದಕ್ಕೆ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಅಧಿಕೃತವಾಗಿ ಪ್ರಕಟಣೆಯನ್ನು ಹೊರಡಿಸಿದೆ. ಹೌದು, ನೀವೇನಾದರೂ ಅಲ್ಪಸಂಖ್ಯಾತ ಕಮ್ಯುನಿಟಿ ಒಳಗೆ ಬರ್ತಾ ಇದ್ದೀರಿ ಅಂತಂದ್ರೆ ನಿಮಗೆ ಇಪ್ಪತ್ತೈದು ಸಾವಿರ ರೂಪಾಯಿಯ ಒಂದು ಪ್ರೋತ್ಸಾಹಧನವನ್ನ ಕೊಡ್ತಾ ಇದ್ದಾರೆ. ಏನೇನು ಮಾಹಿತಿ ಇದೆ, ಹೇಗೆ ಅರ್ಜಿನ ಸಲ್ಲಿಸಬೇಕು, ಕೊನೆ ದಿನಾಂಕ ಯಾವುದು ಇತ್ಯಾದಿ ವಿವರಗಳನ್ನ ತಿಳಿಸ್ಕೊಡುವ ಪ್ರಯತ್ನವನ್ನ ಈ ವಿಡಿಯೋದ ಮೂಲಕ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನೀವೇನಾದರೂ Edu Needs ಗೆ ಹೊಸಬರಾಗಿದ್ರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಗಮನಿಸಿದ್ರಿ, ಅಲ್ಪಸಂಖ್ಯಾತರ ಕಲ್ಯಾಣ ನಿರ್ದೇಶನಾಲಯದಿಂದ ಬಂದಿರುವಂತಹ ಒಂದು ಪ್ರಕಟಣೆ ಡಿಸೆಂಬರ್ ಐದನೇ ತಾರೀಕಿಗೆ ಬಂದಿದೆ. ಏನಿದೆ ಮಾಹಿತಿ ಅಂದ್ರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಬಿ ಎಡ್ ವ್ಯಾಸಂಗ ಮಾಡ್ತಾ ಇರುವಂತಹ ಅಲ್ಪಸಂಖ್ಯಾತ ಸಮುದಾಯದ ವಿದ್ಯಾರ್ಥಿಗಳಿಗೆ ವಿಶೇಷ ಪ್ರೋತ್ಸಾಹ ಧನವನ್ನು ಕೊಡೋದಕ್ಕೆ ಸೇವಾ ಸಿಂಧು ಪೋರ್ಟಲ್ನಲ್ಲಿ ಅಪ್ಲಿಕೇಶನ್ ಇನ್ವೈಟ್ ಮಾಡಿದ್ದಾರೆ. ಸೊ ಇದಕ್ಕೆ ಯಾವುದೇ ವೆಬ್ಸೈಟ್ನಲ್ಲಿ ನಾವು ಅಪ್ಲಿಕೇಶನ್ ಹಾಕಬೇಕಾಗಿಲ್ಲ. ಸೇವಾ ಸಿಂಧುವಿನಲ್ಲಿ ನೇರವಾಗಿ ಲಾಗಿನ್ ಆಗೋದ್ರ ಮೂಲಕ ನೀವು ಅರ್ಜಿನ ಸಲ್ಲಿಸೋದಕ್ಕೆ ಅವಕಾಶ ಇರುತ್ತೆ. ಸೊ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಅಲ್ಪಸಂಖ್ಯಾತರು ಯಾರ್ಯಾರು ಅಲ್ಪಸಂಖ್ಯಾತರು ಅಂದ್ರೆ ಮುಸ್ಲಿಂ ಇರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ಜೈನ್, ಸಿಖ್, ಬೌದ್ಧ ಮತ್ತು ಪಾರ್ಸಿ, ಈ ಏನು ಆರು ಕೆಟಗರಿಗಳಿದಾವೆ, ಆ ಆರು ಸಮುದಾಯದ ವಿದ್ಯಾರ್ಥಿಗಳಿಗೆ ಮಾತ್ರ ಈ ಒಂದು ಪ್ರೋತ್ಸಾಹಧನವನ್ನು ಕೊಡ್ತಾ ಇದ್ದಾರೆ. ಎನ್ ಸಿ ಟಿ ಇಂದ ರೆಕಾಗ್ನೈಸ್ಡ್ ಪಡೆದಿರುವಂತಹ ನೀವು ಯಾವ್ದಾದ್ರು ಓದ್ತಾ ಇರಿ, ಗೌರ್ಮೆಂಟು ಅಥವಾ ಏಡೆಡ್ ಅಥವಾ ಅನ್ಏಡೆಡ್, ಯಾವುದೇ ಒಂದು ಪ್ರೈವೇಟ್ ಬಿ ಎಡ್ ಕಾಲೇಜಲ್ಲಿ ಓದ್ತಾ ಇದ್ರು ಕೂಡ ನಿಮ್ಗೆ ಇಪ್ಪತ್ತೈದು ಸಾವಿರ ಬರುತ್ತೆ. ಆದರೆ ನೀವು ಮೈನಾರಿಟಿ ಆಗಿದ್ರೆ ಮಾತ್ರ ಡಿ ಬಿ ಟಿ ಮೂಲಕ ನಿಮ್ಮ ಅಕೌಂಟ್ಗೆ ನೇರವಾಗಿ ಹಣವನ್ನು ಸಂದಾಯ ಮಾಡ್ತಾರೆ. ಡಿ ಬಿ ಟಿ ಅಂದ್ರೆ ಡೈರೆಕ್ಟ್ ಬೆನಿಫಿಷರಿ ಟ್ರಾನ್ಸ್ಫರ್ ಅಂತ ಕರಿತೀವಿ. ಈಗ ನಮಗೆ ವಿದ್ಯಾರ್ಥಿ ವೇತನಗಳು ಬರುತ್ತಲ್ಲ ಎಸ್ ಎಸ್ ಪಿ ಮೂಲಕ, ಸೊ ಆ ಒಂದು ಸೇಮ್ ಪ್ರೊಸೆಸ್ ಅನ್ನ ಇಲ್ಲೂ ಕೂಡ ಫಾಲೋ ಮಾಡ್ತಾರೆ. So H T T P S Seva Sindhu dot Karnataka dot G O V dot in ಅಧಿಕೃತವಾದಂತಹ ಸೇವಾ ಸಿಂಧುನ ಪೋರ್ಟಲ್ನ ಮೂಲಕ ನೀವು ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇದೆ. ಇನ್ನು ಕೊನೆ ದಿನಾಂಕ ನೋಡೋದಾದ್ರೆ ಐದನೇ ತಾರೀಕಿನಿಂದ ಇಪ್ಪತ್ತೈದು ಡಿಸೆಂಬರ್ವರೆಗೂ ಕೂಡ ಅವಕಾಶ ಇದೆ. ಡಿಸೆಂಬರ್ ಇಪ್ಪತ್ತೈದನೇ ತಾರೀಕು ಸಂಜೆ ಐದು ಮೂವತ್ತರ ಒಳಗೆ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಇಲ್ಲಿ ಯಾವುದೇ ಪರ್ಸೆಂಟೇಜ್ ಅಥವಾ ಇನ್ಯಾವುದೇ ಬೇರೆ ಮಾನದಂಡಗಳನ್ನು ಇಟ್ಟಿಲ್ಲ. ಸೊ ಪ್ರಸ್ತುತವಾಗಿ ಎಲ್ಲ ಮೈನಾರಿಟಿ ವಿದ್ಯಾರ್ಥಿಗಳು ಅರ್ಜಿಯನ್ನು ಸಲ್ಲಿಸೋದಕ್ಕೆ ಅರ್ಹರಿದ್ದಾರೆ. ಹಾಗಾಗಿ ನೀವು ನೇರವಾಗಿ ಈ ಒಂದು ಏನು ಸೇವಾ ಸಿಂಧು ಪೋರ್ಟಲ್ ಇದೆ, ಸೇವಾ ಸಿಂಧು ಪೋರ್ಟಲ್ನ ಮೂಲಕ ನಿಮ್ಮ ಮೊಬೈಲ್ ನಂಬರ್ ಪಾಸ್ ಪಾಸ್ವರ್ಡ್ ಅನ್ನು ಹಾಕೋದ್ರ ಮೂಲಕ ಲಾಗಿನ್ ಆಗೋದ್ರ ಮೂಲಕ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಅವಕಾಶ ಇದೆ. ಹೇಗೆ ಅರ್ಜಿ ಸಲ್ಲಿಸಬೇಕು ಅಂತ ಮತ್ತೆ ಖಂಡಿತವಾಗಿಯೂ ನಾನೊಂದು ನಿಮಗೆ ವಿಡಿಯೋದ ಮೂಲಕ ತಿಳಿಸ್ಕೊಡ್ತೀನಿ. ಏನಾದರೂ ಸಮಸ್ಯೆಗಳು ಉಂಟಾಯಿತು ಅಂದ್ರೆ ಅಥವಾ ಏನಾದರೂ ಮಾಹಿತಿಗಳು ಬೇಕು ಅಂದ್ರೆ ನೀವು ಇಲಾಖೆಯ ಸಹಾಯವಾಣಿಯನ್ನು ಕೂಡ ಸಂಪರ್ಕಿಸಬಹುದು. Eight two triple seven double nine double nine zero ಅಥವಾ H T T P S D O M dot Karnataka dot G O V dot in ವೆಬ್ಸೈಟ್ಗೂ ಕೂಡ ನೀವು ಸಂಪರ್ಕಿಸೋದಕ್ಕೆ ಅವಕಾಶ ಇದೆ. ಸೊ ಈ ರೀತಿಯಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿನಲ್ಲಿ ಬಿ ಎಡ್ ಓದ್ತಾ ಇರುವಂತಹ ಮೈನಾರಿಟಿ ವಿದ್ಯಾರ್ಥಿಗಳಿಗೆ ಇಪ್ಪತ್ತೈದು ಸಾವಿರ ರೂಪಾಯಿಯನ್ನ ವಿದ್ಯಾರ್ಥಿ ವೇತನಗಳ ರೂಪದಲ್ಲಿ ವಿಶೇಷ ಪ್ರೋತ್ಸಾಹಧನ ಅಂತ ಕೊಡ್ತಾ ಇದ್ದಾರೆ. ಯಾರಿಗೆಲ್ಲ ಇದು ಅಪ್ಲೈ ಆಗುತ್ತೆ, ಅಪ್ಲಿಕೇಬಲ್ ಆಗೋ ಎಲ್ಲರೂ ಕೂಡ ಅರ್ಜಿನ ಸಲ್ಲಿಸಿ ಈ ಪ್ರೋತ್ಸಾಹಧನವನ್ನು ಪಡೆಯುವಲ್ಲಿ ಯಶಸ್ವಿಯಾಗಿ ಅಂತ ಹಾರೈಸ್ತಾ ಈ ಕುರಿತಾದಂಥ ಇನ್ನಷ್ಟು ಮಾಹಿತಿಯನ್ನು ಶೀಘ್ರದಲ್ಲಿ ತಿಳಿಸ್ತೀನಿ. ಈ ಕುರಿತಾಗಿ ಏನಾದರೂ ಸಂದೇಹಗಳಿತ್ತು ಅಂದ್ರೆ ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Wish all the best. Thank you so much. Have a good time.